ಹಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಫಸ್ಟ್ ಸೆಮಿಸ್ಟರ್ ಸ್ಟೂಡೆಂಟ್ಸ್ UUCMSನಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡೋಣ. ಮೊದಲು ಗೂಗಲ್ನಲ್ಲಿ UUCMS ಅಂತ ಟೈಪ್ ಕೊಟ್ಟು UUCMS ಪೇಜನ್ನು ಓಪನ್ ಮಾಡಿಕೊಡಿ. ಅಲ್ಲಿ ಸ್ಟೂಡೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ UUCMS ನಂಬರನ್ನು ಯೂಸರ್ ನೇಮನ್ನಾಗಿ ಹಾಗೂ ನಿಮ್ಮ ಡೇಟ್ ಆಫ್ ಬರ್ತನ್ನು ಈ ರೀತಿಯಾಗಿ ಟೈಪ್ ಮಾಡಿ, ಪಾಸ್ವರ್ಡನ್ನಾಗಿ ಹಾಕಿ, ಕ್ಯಾಪ್ಚಾ ಎಂಟರ್ ಮಾಡಿ, ಲಾಗಿನ್ ಆಗಿ. ಈ ರೀತಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ರೀವ್ಯಾಲಿಡೇಟ್ ಆಧಾರ್ ಅಂತ ಕೇಳುತ್ತೆ. ಅದರಲ್ಲಿ candidate name as in Aadhaar and mobile number linked with Aadhaar ಇವೆರಡನ್ನು ಎಂಟರ್ ಮಾಡಿ ನೀವಲ್ಲಿ ವ್ಯಾಲಿಡೇಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಲ್ಲಿ ನೆಕ್ಸ್ಟ್ ಪೇಜಲ್ಲಿ ಕ್ರಿಯೇಟ್ ABC ID ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಒಂದು ವೇಳೆ ನೀವು ABC IDಯನ್ನು ಆಲ್ರೆಡಿ ಕ್ರಿಯೇಟ್ ಮಾಡದಿದ್ದರೆ ಅದನ್ನು ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನೀವು ABC IDಯನ್ನು ಇನ್ನೂ ಕ್ರಿಯೇಟ್ ಮಾಡಿಲ್ಲ ಅಂತ ಆದಲ್ಲಿ, ನಮ್ಮ ಚಾನಲಲ್ಲಿ ನಾವು ABC IDಯನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು ಅನ್ನೋ ವಿಡಿಯೋನ ಆಲ್ರೆಡಿ ಮಾಡಿದ್ದಿದೆ. ಅದನ್ನು ನೋಡಿ, ಅದೇ ಪ್ರಕಾರ ABC IDಯನ್ನು ಕ್ರಿಯೇಟ್ ಮಾಡಿ, ಆ ABC IDಯನ್ನು ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಒಂದು ವೇಳೆ ಸರ್ವರ್ ಪ್ರಾಬ್ಲಮ್ ಇದ್ದು ಆಧಾರ್ ರಿವ್ಯಾಲಿಡೇಟ್ ಆಗ್ತಿಲ್ಲ ಅಂತಾದರೆ, ಅಲ್ಲಿ ಮೇಲ್ಗಡೆ ರೈಟ್ ಸೈಡಲ್ಲಿ ಮೂರು ಲೈನ್ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಲೆಫ್ಟ್ ಸೈಡಲ್ಲಿ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಅದರಲ್ಲಿ ಅಕಾಡೆಮಿಕ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಕೋರ್ಸ್ ರಿಜಿಸ್ಟ್ರೇಷನನ್ನು ಸೆಲೆಕ್ಟ್ ಮಾಡಿ. Next student course detail page display ಆಗುತ್ತೆ. ಅಲ್ಲಿ "Please select the applicable scheme" ಅಂತ ಇದೆ. ಅಲ್ಲಿ ಸ್ಕೀಮ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೂರು ಆಪ್ಷನ್ಸ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ CBCS B.Ed ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿದವಾಗ "Are you sure you want to save?" ಅಂತ ಕೇಳುತ್ತೆ. ಎಸ್ ಅಂತ ಕ್ಲಿಕ್ ಮಾಡಿ. ಸ್ಕೀಮ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದೇ ಪೇಜಲ್ಲಿ academic year, term and action ಅಂತ ಮೂರು ಕಾಲಮ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಆ್ಯಕ್ಷನ್ ಕಾಲಮಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಇದೆ. ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Course registration by student page display ಆಗುತ್ತೆ. ನೀವಲ್ಲಿ ನೋಡಬಹುದು, ಕೆಲವೊಂದು ಸಬ್ಜೆಕ್ಟ್ಸು ಮ್ಯಾಂಡೇಟರಿ ಆ್ಯಂಡ್ ಕೆಲವೊಂದು ಸಬ್ಜೆಕ್ಟ್ಸು ಇಲೆಕ್ಟಿವ್ ಅಂತ ಬರುತ್ತೆ. ಇಲೆಕ್ಟಿವ್ ಸಬ್ಜೆಕ್ಟ್ಸು ನಿಮ್ಮ ಮೆಥಡ್ ಸಬ್ಜೆಕ್ಟ್ಸ್ ಆಗಿರುತ್ತೆ. ಕೇರ್ಫುಲಿ ನಿಮ್ಮ ಮೆಥಡನ್ನು ಸೆಲೆಕ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಲ್ಯಾಂಗ್ವೇಜ್ ಸೋಷಲ್ ಮೆಥಡ್ನವರಾಗಿದ್ದರೆ ಅಲ್ಲಿ course or paper 4 ಲ್ಯಾಂಗ್ವೇಜ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಪೇಪರ್ 5 ಇದ್ದಲ್ಲಿ ನೀವು ಸೋಷಲನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಟೋಟಲ್ ಕ್ರೆಡಿಟ್ಸ್ 24 ಆಗೋ ಥರ ನಿಮ್ಮ ಮೆಥಡ್ ಕೋರ್ಸಸ್ಗಳನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ. ಅದೇ ಪೇಜ್ ಕೆಳಗಡೆ ಸಬ್ಮಿಟ್ ಅಂತ ಆಪ್ಷನ್ ಇದೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. "Are you sure you want to submit?" ಅಂತ ಕೇಳುತ್ತೆ. ಎಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇದಿಷ್ಟ ಆದರೆ ನಿಮ್ಮ ಕೋರ್ಸ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. Thank you.